ಪ್ರಶ್ನೆ ಏನು ಕೇಳ ನೋಡ್ರಿ.
ಹಾ
ಏಳು ಮಕ್ಕಳ ತಾಯಿ ಯಾಕಂದ್ರ ಆಕಿ ಕೇಳತ್ತೇನು?
ಹಾ ಹಾ
ಅದು ಹೆಂಗೈತಿ ಗೊತ್ತೇನ್ರಿ? ಏಳು ಮಕ್ಕಳ ತಾಯಿ ಆಗ್ಬೇಕಾದ್ರ ಒಂದಾನೊಂದು ಟೈಮದೊಳಗೆ ದೇವಲೋಕದಾಗ ಒಂದು ದಗದಾಗಿತ್ರಿ.
ಏನ ಹಾ ಏನಾಗಿತ್ತು?
ಅಷ್ಟ ವಸುಗಳಿದ್ದು, ಅಷ್ಟ ವಸು ಅಂದ್ರೆ ಎಂಟು ಆಕಳುಗಳು, ಅಷ್ಟ ವಸುಗಳಿದ್ದು.
ಹಾ ಹೌದು.
ಅರೇ ಹಾ ಜಗತ್ತೆ ಕನಸಿದಿ ಜಗದಂಬ, ಮಂತ್ರದಿಂದ ಮಾಡಿ ಇಟ್ಟೆ, ಮಂತ್ರದಿಂದ ಮಾಡಿ ಇಟ್ಟೆ ಬಿಂಬ.
ಬಿಂಬ
ಏನ್ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದರ ಎಲ್ಲ
ಎಲ್ಲ ಮತ್ತ ಒಬ್ಬ,
ತಳದ ಒಳಗ ಇಲ್ಲ ಮತ್ತ, ಪೂರ್ವ್ಯದೊಳಗ ಇಲ್ಲ ಮತ್ತ ಒಬ್ಬ.
ಒಬ್ಬ
ಏನ್ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದರ
ಎಲ್ಲ ಮತ್ತ ಒಬ್ಬ,
ತಳದ ಒಳಗ ಇಲ್ಲ ಮತ್ತ ಒಬ್ಬ. ಪೂರ್ವದಲ್ಲಿ ಎತ್ತೋ ನೀರಲಂಬ, ಒಳಗ ಬಿದ್ದ ಅಳತೆದ್ದೋ ನಿನ್ನ, ಒಳಗ ಬಿದ್ದ ಅಳತೆದ್ದೋ ನಿನ್ನ ಸಾಂಬ.
ಸಂಬ
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಮೇಲೆ ಕೂತಿದಾಳು ರಂಬ,
ನೆತ್ತಿ ಮ್ಯಾಲ ಕೊತ್ತಿದಾಳರ ಕೇಳೆ ಇವ ಹೊಂಟೋ ಯಪ್ಪ.
ರಂಬ
ಏ ಜಲ ಮುರದ ತಾನೆಲ ಮಾಡಿ ಮೇಲೆ ಕೋತಿ
ಕೂತಿದಾಳು ರಂಬ,
ನೆತ್ತಿ ಮ್ಯಾಲ ಕೊತ್ತಿದಾಳು, ಎದಿಯ ಮ್ಯಾಲ ನೆತ್ತಿದಾಳು ರಂಬ.
ರಂಬ
ಬಾಳಿಗೆರಿ ಊರೈತಿ ಎಂಬ ತಾಯಿ ನಿನ್ನ ಗುಡಿಯ ಕಲ್ಲ, ದೇವಿ ನಿನ್ನ ಗುಡಿಯ ಕಲ್ಲ ಕಂಬ.
ಕಂಬ,
ಏ ವಸ್ತದಪ್ಪನ ನಿನ್ನ ನೆನೆಯತನ ಒಲಿಯವ್ವ, ಎಂದ ನಮಗ ಒಲಿಯವ್ವ, ಮೂರು ಮಂದಿಗೆ ಒಲಿಯವ್ವ, ಗಂಡ ಹಾಡಂಗ ಒದಿಯವ್ವ.
ಒಲಿಯವ ಜಗದಂಬ, ಒಲಿಯವ ಜಗದಂಬ, ಒಲಿಯವ ಜಗದಂಬ, ಒಲಿಯವ ಜಗದಂಬ.
ವಸ್ತದಪ್ಪನ ನಿನ್ನ ನೆನೆಯತನ ಒಲಿಯವ್ವ.
ಒಲಿಯವ ಜಗದಂಬ.
ಹಾ, ಪದ ಯಾವ್ದು ಹೇಳತ್ತೇನ್ರಿ?
ಹಾ
ಯಾಕಂದ್ರ ಒಂದು ಮಾತು ಹೇಳೇನಿಪ್ಪ, ಪರಮಾತ್ಮ ಯಾಕಂದ್ರ ಹೆಣ್ಣಿನ ಸಂಪರ್ಕ ಸಂಗಟ, ಹೆಣ್ಣಿನ ಸಂಗಟ ಸಂಪರ್ಕ ಮಾಡಲ್ದನ ಮಗುವಿಗೆ ಜನ್ಮ ಕೊಟ್ಟವ ಬದಾನತ್ರಿ.
ಏನ್ ಹೇಳ್ತಾನು? ಹಾ ಹಾ ಅದಾನತ್ತ.
ಹಾ ರೀ.
ಯಾವತ್ತ ಯವನೇಶ್ವರ ರಾಜ
ಇವನ ರಾಜ
ಒಂದ್ ನೂರ ಒಂದ್ ಮಂದಿ ಹೆಂಡ್ರಿದ್ರತ ಅವಂಗ ಮಕ್ಕಳಾಗಿದ್ದಿಲ್ಲತ.
ಮಕ್ಕಳು ಇದ್ದಿದ್ದಿಲ್ಲತ್ತ. ಹಾ
ಯವನೇಶ್ವರ ರಾಜ ಒಂದ್ ದಗದ ಮಾಡಿದತ್ತ, ಪುತ್ರ ಕಾಮೇಷ್ಟಿ ಯಜ್ಞ ಹೂಡಿದತ್ತ.
ಹಾ ಹಾ
ಅವಾಗ ಋಷಿ ಮುನಿಗಳ ಮಂತ್ರಿಸಿ ನೀರು ಕೊಟ್ರತ್ರಿ.
ಆತನ ಕೊಡುದತ್ತ.
ಮಂತ್ರಿಸಿ ನೀರು ಕೊಟ್ರು ಮರತ ಕೇಸಿಂದ ಮಾಡಿನ ಒಳಗ ಇಟ್ಟಿದ್ದ ಯವನೇಶ್ವರ ರಾಜ ರಾತ್ರಿ ಧಗಿ ಬಿಟ್ಟಿತು.
ಹಾ
ಆ ಕಡೆ ಈ ಕಡೆ ನೋಡಿದ, ಎಲ್ಲಿ ನೀರು ಸಿಗಲಿಲ್ಲ. ಅವ ಏನು ಮಂತ್ರಿಸಿದ ನೀರು ಕುಡ್ದ ಅವ ಗರ್ಭ ತಾಳಿದ ಅಂತ ಹೇಳಿದಿ.
ಹೌದು.
ನೀರಂದ್ರೆ ಹೆಣ್ಣೋ ಏನ ಗಂಡೋ?
ನೀರ್ ಹೆಂಡ್ರಲೆ?
ಮ ನನ್ನ ನೀರು ಕುಡ್ದ ಬಳಕ ನೀ ಗರ್ಭ ಆಗತ್ತಿ ಅಂದ್ರ ಪಾಲು ನಂದೈತಿ ಅದ್ರೊಳಗ.
ನೀರು
ಹಾ, ನಮ್ಮದ ಪಾಲ ಐತ್ರಿ.
ಮ ನಿಮ್ಮ ಅಪ್ಪಂದ ಪಾಲು ಹೆಂಗ ಬತ್ತು?
ಇವ್ರ ಅಪ್ಪಂದ ಏನಿಲ್ಲ ರೀ.
ನೀರಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ.
ಅವ ಮಂತ್ರಿಸಿ ನೀರು ಕೊಟ್ಟ ಅವ ಋಷಿ ರೇ, ಅವ ಬರೇ ಒಬ್ಬ ಋಷಿ.
ಹಂಗೆ ಹಂಗ ಬೇಕಲ್ಲ ಋಷಿ ಹೆಸರು.
ಹಾ ಮತ್ತೆ ಯುವನಾಸು ರಾಜ ಆತ ಹುಟ್ಟಿದವ ಮಾದಾತ ಆದ, ಮಗನ ಹೆಸರಾತು ಅಪ್ಪನ ಹೆಸರು ಆತು.
ಹತ್ ಹೌದು,
ಮಂತ್ರಿಸಿ ನೀರು ಕೊಟ್ಟ ಅವನ ಹೆಸರು ಬೇಕಲ್ಲ.
ಅದು ಗೊತ್ತಿಲ್ರಿ ಅವಂಗ.
ಹಾ ಹಾ
ಅವಂಗ ಗೊತ್ತ ಈಟ ಗೊತ್ತೈತ್ರಿ ಅವಂಗ.
ಹಾ ಹಾ ಅದೇ ಬಂಗಾರ ಬಳಿಯ ಬಂಗಾರ.
ಹಾ, ಬಂದಂಗ ಬಡಿಯ ಬಂಗಾರ ಗಿಂಡಿ ಹೇಳುದ್ ಹೇಳ್ತಿ, ಪಕ್ಕ ಪೂರ್ಣ ಹೇಳುತ್ತ ಬಾ ಅದನ್ನ ತೆಗದ.
ಹಾ ತಳ ಹಿಡಿದು ತೆಗಿಬೇಕಲ್ಲ.
ಯವನೇಶ್ವರ ರಾಜನ ಸುದ್ದಿ ಹೇಳ್ದಿ.
ಹಾ ಹಾ ಹಾ
ನೀರಂದ್ರ ಹೆಣ್ಣ, ನಮ್ಮ ನೀರು ಕುಡದ ಮ್ಯಾಲ ಅವನ ಹೊಟ್ಯಾಗ ಗರ್ಭಧಾರಣ ಆಗ್ಯದ.
ಹಾ
ನೀರು ಹೆಣ್ಣೈತಿಪ್ಪ ಅಂತಂದ್ರೆ ನಿಮ್ಮ ಅಪ್ಪನ ಪಾಲ ಅಟ್ಟ ಇಲ್ಲ, ಪಾಲ್ ಇದ್ರೊಳಗ ಅವಂದು ಬತ್ತ.
ಹಾ ಅವಂದು ಬೇಕ.
ನೀ ಮಣ್ಣಾಗ ಹೋಗ, ನನ್ನ ಬಿಟ್ಟು ನಿಮ್ಮ ಅಪ್ಪ ಕೆಲಸ ಇಲ್ಲ ನೋಡು.
ಹಾ ಹೌದ್ಲಾ?
ನೀ ಯಾಕಡೆ ಹೋದ್ರು ಒಂದು ಮೈ ಇರೋರು ನಾವು ನೆಗ್ಗಿನ ಮುಳ್ಳಿದ್ದಂಗೆ.
ಜಾಗ.
ಹಾ ಹಾ
ಯಾಕಡೆ ಮೈ ಕೇಳಿದ್ರು ಮತ್ತೆ ನಮ್ಮದೊಂದು ಮ್ಯಾಲ ಅನ್ನೋರು ನಾವು.
ಒಂದು ಮುಳ್ಳು ಮ್ಯಾಲ.
ಹಾ, ಹಂಗ ನಮ್ಮ ಯವನೇಶ್ವರ ರಾಜ ಹೆಂಗ ಮಗುವಿಗೆ ಜನ್ಮ ಕೊಟ್ಟಾನಲ್ಲ, ಹಂಗ ನಿಮ್ಮಕ್ಕೆ ಯಾವಕಿರ ಇದ್ದಳಂದ್ರ ಜನ್ಮ ಕೊಟ್ಟಿದ್ರೆ ಹೇಳು.
ಹಾ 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 ಅಪ್ಪ ಇಲ್ದ.
ಅಪ್ಪ ಇಲ್ಲದ ಹೇಳ್ತಾನ ಕೇಳ, ಅದಕ್ಕೇನು ಸಂಬಂಧ?
ಹಾ ಏ ಹೇಳುದ್ಲ.
ನೀನು ಎಟ್ ಹೇಳಿ ನಂದು ಅಟ್ಟ ಐತಿ ಕೆಲಸ.
ಹಾ
ಯಾವ ಅಕ್ಕ ನಾಗಮ್ಮ, ಅಕ್ಕ ನಾಗಮ್ಮ ಇದ್ಳು, ಬಸವಣ್ಣನ ಅಕ್ಕ ನಾಗಮ್ಮ ಬರೇ ಅನ್ನದಾಗಳ ಉಂಡಿದ್ಳು.
ನಾಗಮ್ಮ ಬಸವಣ್ಣನ ಅಕ್ಕ. ಹಾ, ಒಂದ್ ಅಂಗಳ ಅನ್ನದಗಳ.
ದಿನನಿತ್ಯ ಏನ್ ಮಾಡ್ತಿಳು?
ಹಾ
ಪಾತ್ರೆ ತೊಳಿಲಕ್ ಹೋಗ್ತಿದ್ಳು.
ಹಾ,
ಪಾತ್ರೆ ತೊಳಿಲಕ್ ಹೋಗುವಂತ ಟೈಮದೊಳಗ ಪಾತ್ರೆ ಉಂಡು ಉಳಿದಿರುವಂತ ಪಾತ್ರೆ ಒಳಗ ಅನ್ನದಾಗಳ ಉಂಡಿತ್ತು ಉಳಿದಿತ್ತು.
ಉಳ್ದಿತ್ತ.
ಅನ್ನದಾಗಳ ತಿಂದದಕ್ಕಾಗಿ ಚನ್ನ ಬಸವಣ್ಣ ಹುಟ್ಟಿ ಬಂದ ಅಕ್ಕ ನಾಗಮ್ಮನ ಹೊಟ್ಯಾಗ.
ಹಾ,
ಅಕ್ಕ ನಾಗಮ್ಮ ತುಂಬಿ ಗರ್ಭವತಿ ಆದಳ, ಗಂಡ ಇದ್ದಿದ್ದಿಲ್ಲ, ಮದುವೆ ಆಗಿದ್ದಿಲ್ಲ.
ಏನತ್ತಾರ ಮಂದಿ?
ನೆರಿ ಹೊರೆಯವರು ಹೀಯಾಳಿಸಿ ನಗಲಾಕತ್ರು.
ಏನತ್ತ?
ಏನ ನಾಗಮ್ಮ ಮದುವೆ ಇಲ್ಲ, ಮದುವೆ ಇಲ್ಲ, ಮಾರಿಲ್ಲ, ಏನೂನ ಇಲ್ಲ, ಹಿಂಗ ತುಂಬಿ ಹಡಿಲಕ್ಕಾಗ್ಯದಿ.
ಮದುವೆ ಇಲ್ಲ. ಹಾ, ಹೆಂಗ್ಯದ
ಎಂತಾದ ಇದು ದಿನಮಾನ ಬತ್ತು, ಎಂತಾದ ನೋಡುದು ಬತ್ತು ನಮ್ಮ ಕಣ್ಣಾರೆ, ಅಂತಾದ ಇಂಥದ್ ಮಾತಾಡ್ಲಕತ್ರು.
ಕಲ್ಯಾಣದೊಳಗದ?
ಕಲ್ಯಾಣದೊಳಗ ಮಾತಾಡುವಂಥ ಟೈಮ್ದೊಳಗ ಹೊಟ್ಟಿ ಒಳಗ ಮೂಡಿರುವಂಥ ಚನ್ನ ಬಸವ ತಾಯಿ ಗರ್ಭದ ಕೂತ ಹೇಳ್ತಿದ್ದ ಮಂದಿಗೆ, ನನ್ನ ತಾಯಿಗೆ ನೀವು ನಿಂದಾಡ್ಲಕ್ ಹೋಗಬೇಡ್ರಿ, ನನ್ನ ತಾಯಿ ಹಾದರ ಮಾಡಿಲ್ಲ, ಯಾರಿಗೆ ಶರಗ ಹಾಸಿಲ್ಲ, ಕೆಟ್ಟದ ಕೆಲಸ ಮಾಡಿಲ್ಲ, ಅನ್ನದಗಳ ಉಂಡ ಬಳಕಿ ಹೊಟ್ಯಾಗ ನಾ ಜನ್ಮ ತಾಳಿನ ಚನ್ನ ಬಸವಣ್ಣ ಹುಟ್ಟಿ ಬರ್ತಾನ ಧರಣಿ ಮ್ಯಾಗಂದ.
ಏನತ್ತ? ಹಾ, ಕೆಟ್ಟ ಕೆಲಸ ಇಲ್ಲ. ಹೌದು.
ಯಾವ ಗಂಡ ಇದ್ದ ನಕಿಗೆ ಭೋಗ ಕೊಡ್ಲಕ್ಕಲ್ಲಿ.
ಇಲ್ಲರ್ಲೆ.
ಹಾ, ಇದು ಒಂದ.
ಹಾ,
ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ತ್ರಿಲೋಕ ಸಂಚಾರ ಮಾಡುತ್ತ ಹೋಗಿದ್ದ ನಿನ್ನ ಪರಮಾತ್ಮ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ಮಂಗಳ ಮೂರ್ತಿನ ತಯಾರು ಮಾಡಿ ಜೀವಕಾಳ ತುಂಬಿ ಗಂಡ ಬರೋ ಕೂಡ ಜೀವಕಾಳ ತುಂಬಿ ಬಾಕ್ಲ ಕಾವಲ ಕುಣಿಸಿದ್ಳು.
ಏನ್ ಮಾಡ್ಯಾಳ? ಹಾ,
ಅಲ್ಲಿ ಅವರೇ ಗಂಡ ಇದ್ದನಕಿಗೆ ಭೋಗ ಕೊಡ್ಲಕ ಇಲ್ಲ, ಇದ್ದ ಗಂಡ ಹೋಗಿದ್ದ, ಅಲ್ಲಿ ಅವ ಗಂಡ ಇದ್ದಿದ್ದಿಲ್ಲ.
ಇಲ್ಲ, ಇದ್ದ ಗಂಡ ಹೋಗಿದ್ದವ. ಹ್ಮ್ ಹ್ಮ್ ಇಲ್ಲ.
ಏನ ಬೀಬಿ ಮೇರಿಯಮ್ಮ ಬರೇ ಮಣ್ಣಿನ ಧೂಳದಿಂದ ಪೈಗಂಬರಿಗೆ ಜನ್ಮ ಕೊಟ್ಟು ಬಿಟ್ಟಾಳ, ಅಲ್ಲಿ ಅವರೇ ಗಂಡಿದ್ದನ ಭೋಗ ಕೊಡ್ಲಕ ಇಲ್ಲ.
ಹಾ ಹಾ, ಇಲ್ಲ ಇಲ್ಲ.
ನೀ ಬರೇ ಒಂದು ಹೇಳಿದ ನಿನಗ ಮೂರು ಉದಾಹರಣೆ ಕೊಟ್ಟ ನೋಡ್ ನಾನು.
ಹಾ
ಹಂಗಿರಂಗಿಲ್ಲ ಲಕ್ಷ್ಮಣ.
ಹಾ ಹಾ,
ಮತ್ತ ಒಂದು ಮಾತು ಹೇಳಿದ್ರವ,
ಏನತ್ತ?
ರೇಣುಕಾನ ಬ್ಯಾರೆ ಅತ್ತ ಎಲ್ಲವನ್ನ ಬ್ಯಾರೆ ಅತ್ತ. ನಾವು ಉದಾಹರಣೆ ಬಿಡಿಸಿಕೊಡೋ ಇದನ್ನಂತ ಹೇಳಿದಾಗ ಆಕೆ ರೇಣುಕಾನ ಬ್ಯಾರೆ, ಆಕೆ ಎಲ್ಲವನ್ನ ಬ್ಯಾರೆ ಅತ್ತ.
ಹಾ ಹಾ, ತಲೆ ಕೆಟ್ಟತಿ ಒಂದು
ಹುಚ್ಚ ಪ್ಯಾಲಿ ಬಡಿಸ್ಕೊಂಡು ಹಾದಿ ಯಾರ ಕೈಯಾಗ್ರೆ ಇಬ್ರು ಒಂದದಾರ ಅವ್ರ.
ಬಂದ ಹೆಸರು ಯಾವಾಗ?
ರೇಣುಕಾ ಎಲ್ಲಮ್ಮನ ಅವತಾರ ಒಂದೈತಿ. ಸುಮ್ಮ ರೇಣುಕಾ ರಾಜನ ಹೊಟ್ಟಿಲೆ ರೇಣುಕಾ ರಾಜಾಗ ಭೋಗಾವತಿಗೆ ಮಕ್ಕಳು ಇದ್ದಿದ್ದಿಲ್ಲ.
ಹಾ
ಮಕ್ಕಳಿಲ್ಲದಕ್ಕಾಗಿ ಪುತ್ರ ಕಾಮೇಷ್ಟಿ ಯಜ್ಞ ಮಾಡ್ರು. ಪುತ್ರ ಕಾಮೇಷ್ಟಿ ಯಜ್ಞ ಒಳಗೆ ರೇಣುಕಾದೇವಿ ಹುಟ್ಟಿ ಬರ್ಬೇಕಾತು.
ಹಾ
ಅದಕ್ಕೆ ರೇಣುಕಾ ರಾಜನ ಹೊಟ್ಟಿಲೆ ಹುಟ್ಟಿದಕ್ಕಾಗಿ ರೇಣುಕಾದೇವಿ ಅಂತೇಳಿ ನಾಮಕರಣ ಬಂದದ.
ಹಾ ಹಾ
ಹೆಂಗ ಗಾಂಧಾರ ರಾಜನ ಮಗಳ ಗಾಂಧಾರಿ ಅಂತ ಬತ್ತು ನೋಡ, ಹಂಗ ರೇಣುಕಾ ರಾಜನ ಮಗಳು ರೇಣುಕಾದೇವಿ ಅಂತೇಳಿ ಬಂದೈತಿ.
ಹಾ,
ದ್ರೌಪದ ರಾಜನ ಮಗಳು ದ್ರೌಪದಿ.
ಮುಂದೆ ಎಲ್ಲ ಹಾ ಎಲ್ಲಾರು ಮುಂದೆ ಹೋಗಿ ಜಗತ್ತೆಲ್ಲ ಹೋಗಿ ತಾಯಿ ತಾಯಿ ಅಂತ ಹೇಳಿ ಆಕಿಗೆ ನಡ್ಕೊಳತ್ತಾನ ಎಲ್ಲಾರವು ಎಲ್ಲವು.
ಹಿಂಗ ಒಂದೊಂದೊಂದೊಂದು ನಾಮಕರಣ ಬಂದಾವ. ಎಲ್ಲಾರವು ಎಲ್ಲವತ್ ಹಿಂಗಾಗಿಬಿಟ್ಟೈತಿ ಅದು ಯಾವಾರ.
ಹಾ ಹಾ ಹಾ,
ಆಕೆ ಹೆಸರು ಪ್ರಥಮದೊಳಗ ಮೈಯನ ಇಕ್ಕಾಡಿ.
ಏ
ಇದು ಹೆಂಗ ರೇಣುಕಾ ರಾಜನ ಹಿಡ್ಕೊಂಡು ಬಂದ್ರ ರೇಣುಕಾ ಆತ.
ಹಾ, ಅಲ್ಲಿ
ಅಲ್ಲಿ ಶಿವ ಪಾರ್ವತಿ ನಂದಿ ವಾಹನ ತಗೊಂಡ ತ್ರಿಲೋಕ ಸಂಚಾರ ಮಾಡುತ್ತಾ ನಡೆದಿದ್ರು.
ಹಾ,
ತ್ರಿಲೋಕ ಸಂಚಾರ ಮಾಡುವಂತ ಹೋಗುವಂತ ಟೈಮದೊಳಗೆ ಒಂದ ಹುತ್ತಿನ ಮುಂದೆ ಬಿದ್ದಳತ್ತಿತ್ತು ಯಾವ ಯಾವ ತಾಯಿ ರೇಣುಕಾದೇವಿ.
ಏನಾಗಿತ್ತ? ಹಾ ಹಾ.
ಅದಕ್ಕಾಕಿಗೆ ಒಂದು ಇಬ್ರು ಕೂಡಿ ಶಿವ ಪಾರ್ವತಿ ಹೆಸರಿಟ್ಟಾರ, ಶಿವಾಯಣಿ ಅಂತ ಹೇಳಿ.
ಏನತ್ತ? ಶಿವಾಯಿನಿ.
ಶಿವ ಅಂದ್ರ ಅಪ್ಪ, ಎಣಿ ಅಂದ್ರ ತಾಯಿ, ಇಬ್ಬರದು ಕೂಡಿ ಒಂದ್ರೊಳಗೆ ಬರ್ಲತ್ತ ಶಿವಾಯಣಿ ಅಂತ ಹೆಸರಿಟ್ಟಾರ ಆಕಿಗೆ.
ಮೊದಲಿನ ಹೆಸರು.
ಇದ ಮೊದಲನೇ ಹೆಸರು ದೇವಲೋಕದನ ಸುದ್ದಿ.
ಹಾ.
ಇಲ್ಲಿ ಈ ಕಡೆ ಬಂದು ಏನಾತು, ರೇಣುಕಾರಾಜನ ಹೊಟ್ಟಿಲೆ ರೇಣುಕಾ ಆದಳ.
ರೇಣುಕರಾಜ. ಹಾ
ಎಲ್ಲರ ಬಾಯಾಗ ಸಿಕ್ಕ ಎಲ್ಲರ ಅವ್ವ ಎಲ್ಲವ್ವ ಆದಳ.
ಹಾ.
ನಿಮ್ಮನ್ನ ಗಣಸರಂದ್ರ ನಿಮ್ಮ ನಿಮ್ಮ ಮೂರು ಮಂದಿ ಬಂದಾರ್ಲೆ
ಹಾ.
ಹಾ ಬಂದಾರ್ರಿ.
ನಾ ಅಂತೇಳಿ ಮರದವನ ಸೀರೆ ಉಡಿಸಿ ಬಿಟ್ಟಂತ ಅವತಾರ ಐತಿಕಿದ.
ಏನ ಹೋಗಿ ಗುಡ್ದಾಗ ಕುಣಿಲ್ಲ,
ಇಂದ ಹಂದ್ರಾಳ ಊರಾಗ ಹೊತ್ತು ಹೊಂಡು ಗುಡದ ನಿಮಗೂ ಮೂರು ಮಂದಿಗೆ ಮೂರು ಸೀರೆ ತಯಾರ
ಓಡಿಸಿ ಒಮ್ಮೆ ಕುಣಿಸೇ ಬಿಡು ಹೋಗ್ಲಿ ಆ ಕಡೆ.
ಬಿಡಂಗೆ ಇಲ್ಲ ನಿಮ್ಮನ್ನ.
ಹ್ಮ್, ಎಷ್ಟೋ ಹೊಟ್ಟೆ ತುಂಬ್ಕೊಳತ್ತೇವ ಆಕೆ ಹೆಸರು ಮೇಲೆ.
ಎಷ್ಟೋ ಉದ ಅಂದ ಉದ್ಧಾರ ಆಗ್ಯಾವು ಲಕ್ಷ್ಮಣ ನನ್ನ ಕೈಯಾಗ.
ಹಾ ಹಾ
ಅದಕ್ಕ ಏಳು ಮಕ್ಕಳ ತಾಯಿದ ಕೇಳ್ತಾನ. ಏಳು ಮಕ್ಕಳು ಯಾರ, ಏಳು ಮಕ್ಕಳ ತಾಯಿ ಅಂದ್ರೆ ಆಕಿ ಹೆಸರೇನ ಹೇಳ್ತಾನೆ ಕೇಳ್ತಮ್ಮ.
ಹಾ ಹಾ.
ನಡಿಲ್ರಿ ಸಣ್ಣಂಗೆ ಮೊದಲು ಒಂದು ಚೌಕ ಪದ ಹಾಡ್ರಿ.
ನಡಿಲ್ಲ. ಹಾ ಹಾ ನಡಿ.
ಆದಿಯುಗ ಹಿಡದ ಆದಿಶಕ್ತಿಯ ತಾಕೆ ಏ ಓದಿ ನೋಡವೇ ದಿನ ಗೋಟ, ವಾದ ವಿವಾದ ನಡೆಸಿದಿ ಆಡಮೋಟ, ನಿನ್ನಂತ ಕಸುಮುಳ ಹಾಡಂಗ ನೋಡಿ ಘಟ್ಟ. ಏ ಅನ್ನದೇ ಕಿನ್ನೇಗ ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಯಾರ ಏಳೆಂಟ ಬಡದಾರ ಏ ಏ ಕೊಳ್ಳಾಗ ಕಟ್ಯಾರ ಏಳೆಂಟ ತಿಂದಿಯೋ ಏಟ. ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಾ. ಏ ಪಾರ್ವತಿ ಮಗನಾದೋ ನೀಲಕಂಠ. ಪರಶಕ್ತಿ ರಚಿಸ್ಯಾಳ ದಿಕ್ಕಗಳ ಎಂಟ. ಕತೆ ಗೊತ್ತ ಇಲ್ಲದ ತಗಿ ಬ್ಯಾಡ ತಂಟ ಬ್ಯಾಡ ತಂಟ.
ತಗಿ ಬ್ಯಾಡ ತಂಟ.
ಏ ಹರದೆ ಹೃದಯದಿ ಹರ ಜನಸಿದ್ದಕ್ಕ ಏ ನಿನಗೇನ ಗೊತ್ತದ ಗರ್ವೇಷ್ಟ ಕೇಳ.
ಕಿವಿ ಕೊಟ್ಟ ಗಿಯಗ ಹಾಗೆ
ಕಿವಿ ಕೊಟ್ಟ
ಏ ನಿನಗೇನ ಗೊತ್ತದ ಗರ್ವೇಷ್ಟ ಕೇಳ.
ಕಿವಿ ಕೊಟ್ಟ ಗಿಯಗ ಹಾಗೆ
ಅಗಿಯಾಗ
ಲಕ್ಷ್ಮಿ ಜಡಿಯಿಂದ ನಾರಾಯಣ ಹುಟ್ಟ್ಯಾನಂದು ಏ ಶಕ್ತಿ ಪುರಾಣ ಹಿಂಗ ಬರದೇಟ. ಆಕೆದಿಂದ ಬ್ರಹ್ಮ ಆದ ಪ್ರಕಟ. ಅಖಿಲ ಸಕಿಲ ಓದೆ ನೋಡ ಜಟ್ಪಾಟ. ಏ ನಾರಿ ಮಣಿಯಿಂದ ನವಕಾಂಡ ಜನಸಿ ಬಾಂದು ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳೋ ನೀ ಸ್ಪಷ್ಟ. ಏ ಗಿರವಾಣಿ ಗ್ರಂಥ ಹಿಂಗ ಬರದೇಟ ಕೇಳ.
ಸ್ಪಷ್ಟ.
ಗಾಗಿಯಾಗ
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ್ತ
ಬಗಲಾಗ ಬಗಲ ತಾಯಿ ಬಗಲಾಗ
ಕೂಡಿ ಉಂಡಾರ ಒಂದೇ ಆಗಲಾಗ.
ಗಾಗಿಯಾಗ
ತೆತ್ತಿಸ್ ಕೋಟಿ ದೇವತೆಯರೆಲ್ಲ ತಗಲ್ಯಾರ್ತ
ತಾಯಿ ತೊಗಲಾಗ ತೊಗಲ ತಾಯಿ ತೊಗಲಾಗ
ಅಗಮ ನಿಗಮ ಬೊಗಲ ತೊಗಲಾಗ.
ಗಿಯಾಗ ಗಾಗಿಯಾಗ ಗಿಯ
ಮುಖ್ಯ ಮೂಳ ಸ್ತಂಭ ಹಿಂಗ ಬರದ
ಎಟ್ಟರ ಮೊಗಲಾಗ ಎಟ್ಟರ ಮೊಗಲಾಗ
ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗಲ.
ಗಿಯಾಗ ಗಾಗಿಯಾಗ ಗಿಯ.
ಏ ಕ್ರಿಯಾ ವಿಚ್ಚ ಜ್ಞಾನ ಮೂರವ ಮೇಲೆ ಅರಿ ಮುಟ್ಟ ಕ್ರಿಯಾ ವಿಚ್ಚ ಜ್ಞಾನ ಮೂರವ ಮೇ
ಮೇಲೆ ಹರಿಮುಟ್ಟಾಕ
ಹೊತ್ತ ಹೊಂಡ್ಲಕ್ಕ ಬತ್ತ ಕರೆ ನಮ್ಮಂಗ ಗತ್ತು ಬಾರಿಸೋದು ನಿಮ್ಮ ಕೈಲಿ ಆಗಂಗಿಲ್ಲ. ನೀವು ಗಂಡ ಹಾಡೋರ್ ಕೈಲಿ.
ಹಾ ರೀ,
ನೀವು ಇಲ್ಲೇ ಎಲ್ಲವನ್ನ ಗುಡ್ದಾಗ ಚೌಡ್ಕಿ ಬಾರಿಸೋ ಕಂಪನಿ ಇದನ್ನ ಮಾಡ್ಕೋತ ಹೋಗೋರು ಮೂರು ಮಂದಿ.
ಇವತ್ತು ಬೆಳಗ್ಗೆ ಕುಟು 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 ಅಟ್ಟ
ಹೌದ್ರಲ್ಲೇ.
ಕೊಟ್ಟಟ್ಟು ಕೊಡು ಬಿಟ್ಟಟ್ಟು ಬಿಡು ಅನ್ಕೋತ.
ಹಾ, ಇದನ್ನ ಅನ್ಕೋತ ಬೆಳಕ್ ಪಾರ್ ಮಾಡವ್ರಿ ಅವ್ರು.
ಪ್ರಶ್ನೆ ಏನು ಕೇಳ್ಯ ನೋಡ್ರಿ.
ಹಾ
ಏಳು ಮಕ್ಕಳ ತಾಯಿ ಯಾಕಂದ್ರ ಆಕಿ ಕೇಳತ್ತೇನು?
ಹಾ ಹಾ
ಅದು ಹೆಂಗೈತಿ ಗೊತ್ತೇನ್ರಿ? ಏಳು ಮಕ್ಕಳ ತಾಯಿ ಆಗ್ಬೇಕಾದ್ರ ಒಂದಾನೊಂದು ಟೈಮದೊಳಗೆ ದೇವಲೋಕದಾಗ ಒಂದು ದಗದಾಗಿತ್ರಿ.
ಏನ? ಹಾ ಏನಾಗಿತ್ತು?
ಅಷ್ಟ ವಸುಗಳಿದ್ದು, ಅಷ್ಟ ವಸು ಅಂದ್ರೆ ಎಂಟು ಆಕಳುಗಳು.
ಹಾ
ಅಷ್ಟ ವಸುಗಳಿದ್ದು.
ಹೌದು
ಅದ್ರೊಳಗ ಒಂದು ದಗದಾಗಿತ್ರಪ್ಪ.
ಏನಾಗಿತ್ತು?
ಮೇಯ್ಕೋತ ಆಕಳುಗಳು ಬಂದಿದ್ದು ಯಾವ ವಸಿಷ್ಠ ಋಷಿ ಆಶ್ರಮಕ್ಕ.
ಎಲ್ಲಿ? ಹಾ.
ವಸಿಷ್ಠ ಋಷಿ ಆಶ್ರಮಕ್ಕ ಬಂದಾಗ ಯಾವ ಈ ವಸಿಷ್ಠ ಋಷಿ ಆಶ್ರಮದೊಳಗ ಒಂದು ಆಕಳಿತ್ರಿಪ್ಪ.
ಏನ್ ಮಾಡ್ರ? ಹಾ ಹಾ.
ಆ ಆಕಳ ತುಡುಗು ಮಾಡ್ಬೇಕನ್ನುವಂಥದ್ದು ಅಷ್ಟು ವಸುಗಳಲ್ಲಿ ಬಂದು ಬಿಡ್ತು.
ಹೌದು.
ಅವ್ರು ಏನ್ರಿ ಹೇಳಿದ್ರ ಅದನ್ನ ದಗದ, ಆಕಳ ಭಾಳ ಚಂದ ಅದನ್ನ ತಗೊಂಡು ಬರ್ರಿ ನಮ್ಮ ಮನೆಗೆ ಅಂತ ಹೇಳಿ.
ಹಾ ಹಾ ಹಾ. ಹಾ.
ಅವಾಗ ಆಕಳ ತಗೊಂಡು ಹೋಗ್ಬೇಕಂತ ಹೇಳಿ ಆಕಳ ಅಪಹರಣ ಮಾಡ್ಬೇಕಂದ್ರೆ ಇವ್ರು ಎಂಟು ಮಂದಿ ಕೂಡಿ ಎಂಟು ಮಂದಿ ಕೂಡಿ ಆಕಳ ಅಪಹರಣ ಮಾಡ್ಬೇಕಂದಾಗ ಏಳು ಮಂದಿ ಮುಂದ ಕಣ್ಣಿ ಹಿಡಿದ ಜಗತ್ತಿದ್ರು, ಒಬ್ಬ ಹಿಂದ ಬಡಿತಿದ್ದ, ಒಬ್ಬ ಹಿಂದ ಬಡಿತಿದ್ದ, ಏಳು ಮಂದಿ ಜಗತ್ತಿದ್ರು.
ಹಾ. ಹಾ. ಏನಾತ? ಹಾ. ಹಾ ಹಾ ಹಾ. ಹಾ
ಹಿಂಗ ಮಾಡ್ಕೊಂಡು ಆಕಳ ತುಡುಗು ಮಾಡ್ಕೊಂಡು ಹೋದ್ರು.
ಹಾ.
ಯಾವ ವಸಿಷ್ಠ ಋಷಿ ಬಂದ ತನ್ನ ಆಶ್ರಮದೊಳಗ ನೋಡ್ತಾನ, ಆಕಳ ಇದ್ದಿದ್ದಿಲ್ಲ, ಗಪ್ಪಿತ್ತು.
ಹಾ. ಹಾ.
ಯಾರ ತಗೊಂಡು ಹೋಗ್ಯಾರ ನನ್ನ ಆಕಳ ಅಂತ ಹೇಳಿ ತನ್ನ ದಿವ್ಯ ದೃಷ್ಟಿಯಿಂದ ನೋಡ್ದ, ಅಷ್ಟ ವಸ್ತುಗಳ ಆಕಳ ಅಪಹರಣ ಮಾಡ್ಕೊಂಡು ಹೋಗ್ಯಾರ ಅನ್ನೋದು ಗೊತ್ತಾಯ್ತು.
ಗೊತ್ತಾಯ್ತು.
ಗೊತ್ತಾದಾಗ ಅವಾಗ ವಸಿಷ್ಠ ಋಷಿ ಸಾಕ್ಷಾತ್ ಅವ್ರ ಮುಂದೆ ಪ್ರಕಟ ಆಗಿ ಒಂದು ಮಾತು ಹೇಳ್ದ, ಏ ಕೈಗಳೇ, ನನ್ನ ಆಕಳ ನೀವು ತುಡುಗು ಮಾಡಿರಿ ಅಂದ್ರ ಮಾನವ ಜನ್ಮದೊಳಗ ಜನ್ಮ ತಾಳಿ ಕರ್ಮ ಕಳೆಯೋಗ್ರಿ ಮಕ್ಕಳ್ರಿ ಅಂತೇಳಿ ಶ್ರಾಪ ಕೊಟ್ಟು ಬಿಟ್ಟ.
ಏನತ್ತ? ಹಾ. ಅಂದ್ರೆ ತಾಳಿ ಹಾ.
ಏನಂತ ಹೇಳಿ, ಮಾನವಾಗಿ ಹುಟ್ಟಿಗೇಸಿಂದ ಕರ್ಮ ಕಳೆಯೋಗ್ರಿ ಮಕ್ಕಳ್ರಿ ಅಂತ ಶ್ರಾಪ ಕೊಟ್ಟಾಗ ಅದ ಶ್ರಾಪ ಇಟ್ಟುಕೊಂಡ ಹಿಂದಾಗಡೆ ಒದ್ದಾಡ್ಲಕತ್ರ ಅಷ್ಟು ವಸ್ತುಗಳ ಋಷಿಗಳ ಕಾಲಿಗೆ ಬಿದ್ದ.
ಹಾ. ಶ್ರಾಪ್ ಕೊಟ್ಟಾಗ ಹಾ ಹಾ.
ಋಷಿ ಆಡಿದ ಮಾತ ಹುಷಿ ಹೋಗಂಗಿಲ್ಲ ತಂದೆ, ನಮ್ಮ ಕಡೆ ತಪ್ಪಾಗ್ಯದ ಆಕಳ ತುಡುಗು ಮಾಡಿದ್ದು, ಮತ್ತ ಇದನ್ನ ನಮ್ಮ ಪಾಪ ಮುಕ್ತ ನೀನ ಮಾಡ್ಬೇಕಪ್ಪ, ಶ್ರಾಪ ಮುಕ್ತ ಮಾಡ್ಬೇಕು ನಮಗಂದಾಗ ಅವಾಗ ಋಷಿಗಳು ಒಂದು ಮಾತು ಹೇಳ್ತಾರ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಇದೆಲ್ಲ ಪಾಪ ತೊಳೆಕಿನ ಗಂಗಾ, ನೀವ ಈಗ ಮಾಡಿರೋಂಥ ಶ್ರಾಪ ಅಂತ ಹುಷಿ ಹೋಗಂಗಿಲ್ಲ, ಶ್ರಾಪ್ ಶ್ರಾಪ್ ನಿಮಗೆ ತಟ್ಟುದ, ಖರೆ ನಿಮ್ಮ ಶ್ರಾಪ ನೀವು ಮುಕ್ತ ಆಗ್ಬೇಕಾದ್ರ ಗಂಗಾನ ಕೂತ ತಪಾಗೈರಿ, ಗಂಗಾನ ಪಾದಕ್ಕೆ ಹೋಗಿ ಬೀಳ್ರಿ ಅಂದ್ರು.
ಹಾ. ಏನತ್ತ? ಗಂಗಾ. ಹೋಗಂಗಿಲ್ಲ. ಹೌದ್. ಹಾ. ಹೌದ್.
ಋಷಿ ಮುನಿಗಳು ಹೇಳ್ತಾರೆ, ಗಂಗನ ಪಾದಕ್ಕೆ ಹೋಗಿ ಬೀಳ್ರಿ ಅಂದಾಗ ಯಾವ ಗಂಗಾದೇವಿ ತೆಕ ಹೋದ್ರು ಅಷ್ಟ ವಸುಗಳೆಲ್ಲ ಗಂಗಾನ ಪಾದ ಮ್ಯಾಗ ಬಿದ್ದು ಕೇಳ್ತಾರ ಗಂಗಾದೇವಿಗೆ, ಯವ್ವ ಮತ್ತ ನಮಗ ಋಷಿಗಳು ಶ್ರಾಪ ಆಗ್ಯದ, ನಿನ್ನ ತ್ಯಾಕ ಹೋದ್ರ ಮುಕ್ತಿ ಆಗ್ತೈತಿ ಅಂದಾರು, ಮತ್ತ ನಮಗ ಮುಕ್ತಿ ಕೊಡುವಂತ ತಾಯಿ ನೀನದಿ, ನಮಗ ಮುಕ್ತಿ ಕೊಡಂದ್ರು.
ಹಾ. ಹಾ. ಏನತ್ತಾರ? ಏನತ್ತ? ಹಾ. ಹೌದ್.
ಅವಾಗ ಹೇಳ್ತಾಳ, ನಿಮಗ್ ಹೆಂಗ ಮುಕ್ತಿ ಕೊಡ್ಬೇಕಪ್ಪ, ಇನ್ನ ಬಿಡ್ತೀಯ ಹೊಟ್ಟಿಲೆ ಹುಟ್ಟಿದ ಬಿಡ್ಬೇಕರೆ ಬೆನ್ನಿಗೆ ಬಿದ್ದದ ಬಿಡಬಾರದು, ನನ್ನ ತಕ ಸಹಾಯ ಕೇಳ್ಕೊತ ಬಂದಿರಿ ಅಂದ್ರೆ ಬಿಡ್ಲಾಕ ಬರಂಗಿಲ್ಲ, ನಿಮಗ ಮುಕ್ತಿ ಕೊಡ್ತನ ಹೋಗ್ರಿ ಅಂದಳಕಿ.
ಹಾ. ಬಿಡ್ಲಾ ಬರಂಗಿಲ್ಲ, ಹಾ ಹಾ.
ಮುಕ್ತಿ ಕೊಡ್ತನ ಹೋಗ್ರಿ ಅಂದಾಗ ಅವಾಗ ಒಂದು ದಗದಾತ್ರಿ ಪಾಲಿ, ಯಾವ ನನ್ನ ತಾಯಿ ಗಂಗಾದೇವಿ ಸಾಕ್ಷಾತ್ ಒಂದು ಯೌವನ ಹುಡುಗಿಯಾಗಿ ಒಂದು ನದಿ ಒಳಗೆ ಸ್ನಾನ ಮಾಡ್ಲಕ್ ಹತ್ತಳು.
ಹಾ. ಏನ? ಹಾ. ಹೌದ್.
ಒಂದು ಯೌವನ ಹುಡುಗಿಗೆ ಅವತಾರ ತಾಳಿ ಬಂದಳು, ನದಿ ಒಳಗ ಸ್ನಾನ ಮಾಡ್ಲಕ್ ಹತ್ತಳಪ್ಪ.
ಹಾ. ಹೌದ್.
ನದಿ ಒಳಗ ಸ್ನಾನ ಮಾಡ್ತಿದ್ದಳು. ಆಕಿ ಸ್ನಾನ ಮಾಡುವಂತ ಹಾದಿ ದಂಡ್ಯಾಗ ಶಂತನು ಅನ್ನುವಂಥ ರಾಜ ಹಾದ ನಡೆದಿದ್ದ.
ಹಾ ನಡೆದಿದ್ದ.
ಶಂತನು ಅನ್ನುವಂಥ ರಾಜ ಹಾದ ನಡೆದಿದ್ದ. ಈಕಿ ರೂಪ, ಈಕಿ ಯೌವನ, ಈಕಿ ಲಾವಣ್ಯ ನೋಡಿ ಈಕಿ ಮ್ಯಾಲ ಮೋಹಿತ ಅದ.
ಹಾ
ಈಕಿ ಮ್ಯಾಲ ಮೋಹಿತ ಅದ.
ಏನಾತ?
ಆಕಿನ ಹೋಗಿ ಕೇಳ್ತಾನ, ಏನ ಚೆಲುವಿಕೆ ಅದ ನಿನ್ನಲ್ಲಿ, ಏನ ಚಂದ, ಏನ ನಿನ್ನ ಬಂಗಾರ ಅಂತ ಮೈವರ್ಣ, ಏನ ನಿನ್ನ ಲಾವಣ್ಯ, ನಾನು ಶಂತನು ರಾಜ ಅದಾನೆ, ಮತ್ತ ನಾನು ನಿನ್ನ ಲಗ್ನ ಮಾಡ್ಕೋಬೇಕ, ನಂಗೆ ನನ್ನ ಮನಸ್ಸಾಗ್ಯದ, ನನ್ನ ಲಗ್ನ ಮಾಡ್ಕೋತಿ ಕೇಳ್ದ.
ಏನತ್ತ? ಹಾ ಹಾ ರಾಜ ಅದನಿ, ಹಾ
ಅವಾಗ ಹೇಳ್ತಾಳ, ಯಾವ ರೂಪ ಬದಲು ಮಾಡಿರುವಂತ ಗಂಗಾ ಈ ಮಕ್ಕಳಿಗೆ ಮುಕ್ತಿ ಕೊಡ್ಬೇಕಾಗಿತ್ತಲ್ಲ ಎಂಟು ಮಂದಿಗೆ, ಇವರಿಗೆ ಮುಕ್ತಿ ಕೊಡೋ ಸಂಬಂಧ ರೂಪ ಬದಲಿ ಮಾಡಿ ನದಿ ಒಳಗೆ ಕೂತಾಗ ಅವಾಗ ಹೇಳ್ತಾಳ, ನಾನು ನಿನ್ನ ಲಗ್ನ ಆಗ್ತಾನೆ ರಾಜ, ನನ್ನೊಂದು ಕರಾರ ಕಂಡೀಷನ್ ಅದ.
ಹಾ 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 ಒಂದು ಕಂಡೀಷನ್ ಐತಿ ನಂದು.
ಹೆಂಗ ಕಂಡೀಷನ್ ಐತಿಪ್ಪ ಅಂದ್ರೆ, ನಾನು ನಿನ್ನ ಲಗ್ನ ಆಗ್ತಾನ ಖರೆ, ನಾನು ನಿನ್ನ ಲಗ್ನ ಆದ್ಮೇಲೆ ನಾ ಏನು ಭೀ ಮಾಡಿದ್ರು ನನಗ ನಿತ್ತ ನೀ ಇದರ ವಾದ ಹಾಕಂಗಿಲ್ಲ.
ಹಾ ಹಾ ನೀ ಇದನ್ಯಾಕೆ ಮಾಡಿದೆ ಅಂತ ಕೇಳಂಗಿಲ್ಲ.
ನೀ ಇದನ್ಯಾಕ ಮಾಡಿದಿ ಅಂತ ನನ್ನ ನೀ ಕೇಳಿದೆ ಅಂದ್ರ ನನಗ ನಿನಗ ಅಂದ ಸಂಬಂಧ ಮುಗೀತು, ನಾನು ನಿಂದ್ರಕ್ಕೆಲ್ಲ ನಾ ಹೋಗಕ್ಕೆ ಅಂದಳು.
ಹೌದು.
ಅವಾಗ ಇವ್ ರಾಜ ಅಂದ, ನಾ ಇದರ ವಾದ ಹಾಕಿರ್ನಲ್ಲ ಈಕಿಗೆ ಹೋಗ್ತಾಳ, ಈಕಿ ನಾವು ಇದರ ವಾದ ಹಾಕ್ಲಿಕ್ಕೆ ಈಕೆ ಯಾಕೆ ಹೋಗ್ತಾಳ ಅಂದ.
ಹಾ ಹಾ ಹೆಂಗ ಹೋಗ್ತಾಳ?
ಮುಂದಾಯ್ತು, ಲಗ್ನ ಆಯ್ತು.
ಲಗ್ನ ಆಯ್ತು.
ಆ ಏನು ಅಷ್ಟು ವಸುಗಳಿದ್ರಲ್ಲ ಈಕಿ ಹೊಟ್ಯಾಗ ಜನ್ಮ ತಾಳ್ರವ್ರ ಗಂಗಾದೇವಿ ಹೊಟ್ಯಾಗ.
ಹಾ ಹೌದು.
ಗಂಗಾದೇವಿ ಹೊಟ್ಟಿಲೆ ಒಬ್ಬೊಬ್ಬರು ಒಬ್ಬೊಬ್ಬರು ಜನ್ಮ ತಾಳತ್ರು, ಅವರಿಗೆ ಮುಕ್ತಿ ಕೊಡ್ಬೇಕಾಗಿತ್ತು.
ಹಾ ಏನ್ ಮಾಡ್ತಾಳ?
ಹುಟ್ಟಿದ ಕೂಸಿನ ತಗೊಂಡು ಹೋಗಿ ಗಂಗಾ ನದಿ ಒಳಗ ಮುಣುಗಿಸತಕ್ಕ ಮುಕ್ತಿ ಕೊಟ್ಟು ಬಿಡ್ತಿದ್ಳು.
ಕೊಂದು ಹೋಗಿತಿಳು.
ಕೊಂದ ಒಗದು ಬಿಡ್ತಿದ್ಳು ನೀರಾಗ, ಮುಕ್ತಿ ಕೊಡಬೇಕಾಗಿತ್ತು.
ಹಾ
ಯಾಕಂದ್ರ ಗಂಗಾ ನದಿಯಿಂದ ಮುಕ್ತಿ ಆಗೋದಿತ್ತು ಅವರಿಗೆ, ಋಷಿಗಳ ಶ್ರಾಪಿತ್ತು.
ಆಗೋದಿತ್ತ. ಹಾ
ಅವಾಗ ಹುಟ್ಟಿದ ಕೂಸಿನ ಹೋದ ನದಿ ಒಳಗ ಹೋದ ಮುಣುಗಿಸ್ತಿದ್ಳು, ಅದ ಮರಣ ಆತಿತ್ತು, ಮುಕ್ತಿ ಆಗ್ತಿತ್ತು. ಹಿಂಗ ಏಳು ಮಕ್ಕಳಿಗೆ ಹೋದ ನೀರಿನೊಳಗ ಮುಣುಗಿಸಿ ಪ್ರಾಣ ಪ್ರಾಣ ತೆಗೆದಿದ್ದಳು ಹತ್ರದು ಮುಕ್ತಿ ಕೊಟ್ಟಿಳು.
ರಾಜಾಗ ತಾಳ ರಾಜಾಗ ತಾಳೋದಾಗ್ಲಿಲ್ಲ.
ಏಳು ಮಂದಿಗೆ ಮುಕ್ತಿ ಕೊಟ್ಟಳು. ಎಂಟನೇದ ಮಗ ಹುಟ್ಟಿದ ಏನ ತಗೊಂಡ ಹೋಗ್ತಿದ್ದಳು ನದಿಗೆ, ಈ ಇದಕ್ಕೂ ಒಂದು ಮುಕ್ತಿ ಕೊಡ್ಬೇಕಂತ ನದಿಗೆ ತಗೊಂಡು ಹೋಗ್ತಿದ್ದಳು. ರಾಜ ಸುಮ್ಮ ಕುಂಡ್ರಲಿಲ್ಲ.
ಅವಾಗ ತಾಪ ಆತ, ಹುಟ್ಟಿದ ಮಕ್ಕಳನ್ನೆಲ್ಲ ಕೊಲ್ಲ ಆತ.
ಒಂದು ಬಿಟ್ಟು ಎರಡು ಬಿಟ್ಟು ಎಂಥ ತಾಯ ನೀನು, ಏಳು ಮಕ್ಕಳಿಗೆಲ್ಲ ನೀರು ಪಾಲು ಮಾಡಿದಿನಿ, ಎಂಥ ತಾಯಿ ಅಂತ ಹೇಳಿ ಅಡ್ಡವಾದ ಹಾಕಿ ಬಿಟ್ಟಕಿಗೆ.
ಹಾ ಹಾ
ಅವಾಗ ತನ್ನ ಅಸಲಿ ರೂಪದಾಗ ಬಂದ ನನ್ನ ತಾಯಿ ಹೇಳ್ತಾಳೆ, ಯಾವ ಗಂಗಾದೇವಿ, ರಾಜ ನಾನು ನಿನ್ನ ಹೆಂಡತಿಯಾಗ ಯಾಕೆ ಬರಬೇಕಾಗಿತ್ತಂದ್ರೆ ಇವರಿಗೆ ವಶಿಷ್ಠ ಋಷಿ ಶ್ರಾಪ ಆಗಿತ್ತು ಎಂಟು ಮಂದಿ ಹಸುಗಳಿಗೆಲ್ಲ, ಇವರಿಗೆ ಮುಕ್ತಿ ಆಗ್ಬೇಕಾದ್ರೆ ನನ್ನ ಕಡೆದ ಆಗಬೇಕಾಗಿತ್ತಪ್ಪ, ನಿನಗ ತಾತ್ಕಾಲಿಕ ನಿನ್ನ ಹೆಂಡತಿಯಾಗಿ ಬಂದ ನನ್ನ ಹೊಟ್ಟೆಯೊಳಗೆ ಇವರಿಗೆ ಜನ್ಮ ಕೊಟ್ಟ ಇವರಿಗೆ ಮುಕ್ತಿ ಕೊಡಬೇಕಾಗಿತ್ತು.
ಏನತ್ತ? ಹಾ ಹಾ
ಏಳು ಮಂದಿ ಕೊಟ್ಟನಿ, ಇದು ಎಂಟನೇದವ್ನು ಕೊಡ್ಬೇಕಂತ ಹೊಂಟಿನಿ, ನನಗೆ ನೀ ಅಡ್ಡ ಬಂದೆ ಅಂದ್ರೆ ನನಗ ನಿನಗ ಸಂಬಂಧ ಇಲ್ಲ, ನಾ ಹೋಗ್ತಾನಂತ ಎದ್ದು ನಿತ್ತಳು.
ಹಾ
ಕರಾರು ಮಾಡಿಳಾಕಿ ಮೊದಲು ಲಗ್ನ ಆಗಾಗ, ನನಗೆ ಇದ್ರ ವಾದ ಹಾಕಿದೆ ಅಂದ್ರೆ ನಾನು ನಿಂದ್ರಂಗಿಲ್ಲ ಹೋಗಕ್ಕೆ ಅಂದಾಗ ಏಳು ಮಂದಿಗೆ ಮುಕ್ತಿ ಆತು, ಎಂಟನೇದವನು ಜಲ್ದಿ ಆಗ್ಲಿಲ್ರಿ.
ಹಾ ಹೋಗಕ್ಕಿ. ಹಾ ಮತ್ತ ಯಾವ ಭೀಷ್ಮ ಭೀಷ್ಮ.
ಅವನ ಯಾವ ಭೀಷ್ಮ ಹುಟ್ಟಿದಕ್ಕಿ ಹೊಟ್ಟಿಲೆ.
ಎಂಟನೇ ಮಗ ಗಂಗಾನ ಪುತ್ರ, ಎಂಟನೇ ಮಗ ಭೀಷ್ಮ ಹುಟ್ಟಿದ್ದ. ಇವಂಗ ಯಾಕೆ ಲೌಕರ ಮುಕ್ತಿ ಆಗ್ಲಿಲ್ರಿ?
ಯಾಕ?
ಅವ್ನ ಋಷಿ ಹೇಳಿದ್ದ, ನಿಮಗೆ ಏಳು ಮಂದಿಗೆ ಲೌಕರ ಮುಕ್ತಿ ಆಗ್ತದ, ಎಂಟನೇದವಂಗ ಆಗಂಗಿಲ್ಲ ಜಲ್ದಿ.
ಹಾ ಹಾ
ಯಾಕ?
ಯಾಕ?
ಆಕಳ ಅವರು ಏಳು ಮಂದಿ ಕೂಡಿ ಜಗ್ಗ್ಯಾರ, ಇವ ಹಿಂದ ನಿತ್ತ ಬಡದಾನು, ಆಕಳ ಅವಂಗ ಶ್ರಾಪ ಕೊಟ್ಟದ.
ಹಾ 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 ಹಾ
ನನ್ನ ನೀ ಎಟ್ಟು ಮರ ಮರ ಮರಗಿಸ್ಕಿಸಿಂದ ನನ್ನ ಬಡದ ಹೊಡಪೆಟ್ಟು ಮಾಡಿ ನನ್ನ ನೀ ಹಿಂದೆ ಬಡಿಲಾಕ ಹತ್ತಿ ಅಂದ್ರ ನಾ ಎಟ್ಟ ಪೆಟ್ಟಿಗೆ ನಾ ಮರಗಲಾಕ ಹತ್ತೇನಲ್ಲ, ನಾ ಮರಿಗದಂಗ ತಾನಿ ಭಾಳ ದಿವಸ ತಕ ಭೂಮಿ ತಲೆ ಮ್ಯಾಗ ಬದುಕಿ ಮರಗತ್ತೇಳಿ ಶ್ರಾಪ ಕೊಟ್ಟಿತ್ತದ ಆಕಳು.
ಹಾ ಹೌದು.
ಅದ ಶ್ರಾಪಕ್ಕಾಗಿ ಭೀಷ್ಮ ಭಾಳ ದಿವಸ ತಕ ಭೂಮಿ ತಲೆ ಮ್ಯಾಗ ಬದುಕಬೇಕಾತು. ಏಳು ಮಂದಿದ ಮರಣ ಆಯ್ತು.
ಮರಣ ಆಯ್ತ.
ಅವ್ರು ಏಳು ಮಂದಿ ಲೌಕರ ಮುಕ್ತಿಗಂಡ್ರು. ಎಂಟನೇದವ ಭೀಷ್ಮ, ಗಂಗಾನ ಪುತ್ರ ಭೀಷ್ಮ ಲೌಕರ ಮರಣ ಆಗಲಿಲ್ಲ ಇವಂಗ.
ಆಕಿನ ಏಳು ಮಕ್ಕಳ ತಾಯಿ.
ಆಕಿನ ಏಳು ಮಕ್ಕಳಾಗ ಏನ್ ಮಾಡ್ಯಾಳು, ಮುಕ್ತಿ ಕೊಟ್ಟಳ ನಂಟ್ಲೆ ಏಳು ಮಕ್ಕಳ ತಾಯಿ ಅತಿಕಿ ಈ ಜಗದಾಗ ಹೆಸರು ಬಂದದ.
ಹಾ
ಕಣದಾಳ ಲಕ್ಷ್ಮಣ, ನಿನ್ನ ಪ್ರಶ್ನೆಗೆ ಉತ್ತರ ಗಂಗಾ ಚರಿತ್ರೆ ಒಳಗೈತಿ, ಬೇಕಂದ್ರ ಪುರಾಣ ಲೇಖಿತ ಬರದ ನಿನ್ನ ಹತ್ಯೆ ಕಿಟ್ಟುವ ಕಿಟ್ಟ ಐತಿ ನೋಡಿದ್ರ.
ಹಾ
ಇದೇನು ನಮ್ಮ ಊರಾಗ ದನಕಾಯಿ ಹುಡುಗರು ಹೇಳ್ತಾವು, ನಿನಗ ದೊಡ್ಡದಾಗ್ಯದ.
ಹಾ ಹಾ
ಹಾ ರೀ.
ಇದೇನು ದೊಡ್ಡದಾಗದೈತಿ? ಯಾಕಂದ್ರ ಈಸ ಬಂದವರಿಗೆ ಹೊಳಿ ಭಾಳ ಈಡಲ್ಲ,
ಹಾ
ಅಲ್ರಿ.
ಈಸ ಬಂದವಂಗ ಹೊಳಿ ಭಾಳ ಈಡಲ್ಲ. ನಿನಗದೊಂದು ಭ್ರಮೆ ಬಿಡದದ.
ಹಾ
ನಾ ಕೇಳಿದ್ದಕ್ಕೆ ಹೇಳಂಗಿಲ್ಲ, ನಾ ಕೇಳಿದಕ್ಕೆ ಇದನ್ನ ಮಾಡಂಗಿಲ್ಲ, ಹಂಗಿರಂಗಿಲ್ಲ ಅದ.
ಹಾ ಹಾ
ಎಲ್ಲ ಬಲ್ಲವ್ರಿಲ್ಲ, ಬಲ್ಲವರು ಬಹಳ ಇಲ್ಲ, ಎಲ್ಲ ಎಲ್ಲ ಸರ್ವ ಎಲ್ಲ ಸಾಹಿತ್ಯ ಎಲ್ಲರಲ್ಲಿ ಇರ್ತದ ಖರೆ, ಹೇಳು ತಾಕತ್ತು ಎಲ್ಲರಿಗೂ ಇರಂಗಿಲ್ಲ.
ಹ್ಮ್ ಹೌದು.
ಹಂಗ ಎಲ್ಲ ಎಲ್ಲರಲ್ಲಿ ಇರಂಗಿಲ್ಲ, ಎಲ್ಲ ಇದ್ದನು ಹೇಳು ತಾಕತ್ತು ಇರಂಗಿಲ್ಲ. ಅದಕ್ಕೆ ನೀ ಕೇಳಿರುವಂಥ ಪ್ರಶ್ನೆಗೆ ಉತ್ತರ ಬಿಡುಗಡೆ ಆತು. ಏನ ಅವತಾರ ಸುದ್ದಿ ಬಂದದ ರೀ.
ಏನು ಬಂದೈತ್ಲೆ?
ಹಾ, ಏನಂತ ಹೇಳಿ ಹತ್ತು ಅವತಾರ ತಾಳ್ಯಾನತ್ರಿ ಅವ.
ಹಾ ತಾಳ್ಯಾನತ್ತ.
ಹತ್ತು ಅವತಾರ ತಾಳೇನಿ, ಹತ್ತು ಅವತಾರ ಸುದ್ದಿ ನೀ ಹೇಳ್ಕೊತ ಬಂದಿ. ಲಕ್ಷ್ಮಣ, ನಿನಗೊಂದು ಮಾತು ಹೇಳಿದೆ ನಾನು.
ಹಾ
ರಾಮಗ ಪರಶುರಾಮಗ ಇದ್ರ ಬದ್ರ ಭೇಟಿ ಆಗ್ಯದ.
ಒಂದೇ ಅವತಾರ ಆಗ್ತದ.
ಒಂದ ಅವತಾರ ಹತ್ತು ಹೆಂಗಾಗ್ತಾವು? ರಾಮಗ ಪರಶುರಾಮಗ ಇದ್ರ ಬದ್ರ ಭೇಟಿ ಆಗೈತಿ. ಬೇಕಂದ್ರ ಇಲ್ಲಿ ಟೇಜ್ ಮ್ಯಾಗ ನನ್ನ ಪುರಾಣ ಓಪನ, ಹಂಗ ಇಲ್ಲ ಇಟ್ಕೊಂಡು ಹೋಗೋರು ನಾವಲ್ಲ.
ಪರಶುರಾಮ ಅವತಾರ ಮುಕ್ತಾಯ ಆದ ಬಳಿಕ ರಾಮ ಅವತಾರ ಬರ್ಬೇಕು.
ಆಗಿಲ್ರಿ ಹಂಗ. ಪರಶುರಾಮ ಇರ್ತಾನ, ರಾಮನ್ ಭೇಟಿ ಕೊಟ್ಟನ ಅವಂಗ.
ಮತ್ತೆ ಎರಡು ಹೆಂಗ ಫರಕ್ ಆಗ್ತಾವ?
ಮ ಎರಡು ಒಂದು ಕೂಡಿದ್ವು ಅಂದ್ರ ಒಂಬತ್ತಾದಲ್ಲ ಹತ್ತು ಅವತಾರ ನೀನು ಹೆಂಗಾಗ್ತಾವೆ?
ಹಾ ಹಾ
ಅದಕ್ಕ ಇರ್ಲಿ, ವರ ಅವತಾರ, ಕೂರ್ಮ ಅವತಾರ, ನರಸಿಂಹ ಅವತಾರ, ಮತ್ಸ್ಯ ಅವತಾರ, ಮತ್ತ ಮೇಲಾಗಿ ರಾಮನ ಅವತಾರ, ಪರಶುರಾಮನ ಅವತಾರ, ಕಲಂಕಿ ಅವತಾರ ತೊಟ್ಟ ಪಂಡ್ರಾಪುರದಾಗ ವಿಠಲಾಗಿ ನಿಂತಾನೆ.
ಹಾ ಹಾ ಪರಶುರಾಮ ಅವತಾರ.
ಹಂಗ ಹಿಂಗ ಹೇಳ್ದ. ಏನ ಒಳಗ ಸುದ್ದಿ ಬೇರೆ ತಂದಾನ್ರಿ.
ಹಾ ಹೇಳ ಏನ?
ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟಾನತ್ರಿ ದ್ರೌಪದ ದೇವಿಗೆ. ನಿಮ್ಮ ಹೆಣ್ಣ ದೇವ್ರೆಲ್ಲ ಎಲ್ಲಿ ಹೋಗಿದ್ದು?
ಹಾ ಹಾ ಎರಡು ಅವನ ಹೇಳ್ತಾನ.
ಒಂದ್ ಚೌಕ್ ಪದ ಮುಗಿಸ್. ಹಾ, ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟ ನಮ್ಮ ದ್ರೌಪದಾಗ ಅಂದ್ರೆ ನಿಮ್ಮ ಕಂಟ್ಯಾನ ಕರಿಯವ್ವ, ಲಕ್ಕವ್ವ, ಲಗಮವ್ವ, ದುರ್ಗವ್ವ ಎಲ್ಲ ಎಲ್ಲಿ ಹೋಗಿದ್ರು?
ದುರ್ವಾಸ ಋಷಿದು ಅವನ ಹೇಳ್ತಾನ.
ಇರ್ಲಿ ಇರ್ಲಿ. ಅದಕ್ಕೆ ಹೆಂಗಾಗ್ಯದ ಗೊತ್ತೈತೇನ್ರಿ? ಧಾರವಾಡ ಗುಳಿ ಹೊತ್ತು ಹೊಂಡದಂಗೆ ಹೊತ್ತು ಹೊಂಡಿದಂಗೆ ಮಜಲು ಇರಂಗಿಲ್ಲ, ಡೌನ್ ಆಗ್ತದ ಅವ್ನು.
ಹಾ ರೀ.
ನಮ್ಮ ಹಂಗಲ್ರಿ, ಹತ್ತವ್ರು ನಮ್ಮ ಹಂಗ ಪೇಂಟನಿಗೆ ಮ್ಯಾಲ.
ಹಾ ನೋಡಿ ಚೆನ್ನಾಗಿ.
ತ್ರಿಶಕ್ತಿಯರಿಂದ ತ್ರಿಮೂರ್ತಿಗಳು ಏ ಮೊದಲಿಗೆ ಜನಶಾರ ಪಸಂದ. ಒಳೆ ನಿಯಮದಿಂದ ಕೇಳು ನೀನು ಈ ಸಂದ. ಮೊದಲ ಎದ್ದದೆತ್ತ ಕಾಳಕದೊಂದ. ಏ ಬ್ರಹ್ಮ ವಿಷ್ಣು ರುದ್ರ ಮೂವರ ಕಿನ್ನ ಮೊದಲ ಏ ಮಮ್ಮಾಯಿ ಮಹಾಶಕ್ತಿ ಎದ್ದಾಳ ಮುಂದ.